ಬಾಹ್ಯಾಕಾಶದ ಪರಿಶೋಧನೆಯಲ್ಲಿ ಮೈಲುಗಲ್ಲು ಸಾಧಿಸಲು ಭಾರತೀಯ ಶುಭಾಂಶು ಶುಕ್ಲಾ ಮುಂದಾಗಿದ್ದಾರೆ. ಅವರು ಈಗಾಗಲೇ ಬಾಹ್ಯಾಕಾಶ ತಲುಪಿದ್ದು, ಸದ್ಯ ಇದೀಗ ಅವರು ಅಲ್ಲಿ ಏನನ್ನು ತಿನ್ನುತ್ತಿದ್ದಾರೆ ಮತ್ತು ಏನು ಮಾಡುತ್ತಿದ್ದಾರೆ ಅನ್ನೋ ಕುತೂಹಲ ಎಲ್ಲರಿಗೂ ಇದ್ದೇ ಇರುತ್ತೆ. ಬನ್ನಿ, ಅದಕ್ಕೆ ಉತ್ತರ ಈ ವಿಡಿಯೋಲಿದೆ, ತಿಳ್ಕೊಳ್ಳೋಣ. ಭಾರತ ಮೂಲದ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಸೇರಿದಂತೆ ನಾಲ್ವರು ಗಗನಯಾತ್ರಿಗಳನ್ನ ಹೊತ್ತ ಆಕ್ಸಿಯಂ 4 ಬಾಹ್ಯಾಕಾಶ ತಲುಪಿದೆ. ಈ ಕಾರ್ಯಾಚರಣೆಯಲ್ಲಿ ಭಾರತದ ಶುಭಾಂಶು ಶುಕ್ಲಾ, ಆನ್ ಮೆಕ್ಲಿನ್, ನಿಕೋಲ್ ಅಯರ್ಸ್ ಮತ್ತು ಪೆಗ್ಗಿ ವಿಟ್ಸನ್ ಸೇರಿದ್ದಾರೆ. ಸದ್ಯ ಇದರಲ್ಲಿ ಭಾರತೀಯ ಶುಭಾಂಶು ಶುಕ್ಲಾ ಇರುವುದು ಹೆಮ್ಮೆಯ ವಿಷಯ. ಭಾರತೀಯ ಬಾಹ್ಯಾಕಾಶ ಪರಿಶೋಧನೆಗೆ ಒಂದು ಮೈಲುಗಲ್ಲು ಸಾಧಿಸಿದ ಶುಭಾಂಶು ಶುಕ್ಲಾ ಅವರು ಆಕ್ಸಿಯಂ ಮಿಷನ್ 4ನ ಭಾಗವಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದೊಂದಿಗೆ ಯಶಸ್ವಿಯಾಗಿ ಡಾಕ್ ಮಾಡಿದರು. 1984ರಲ್ಲಿ ರಾಕೇಶ್ ಶರ್ಮಾ ಅವರ ಐಕಾನಿಕ್ ಪ್ರಯಾಣದ ನಂತರ 41 ವರ್ಷಗಳಲ್ಲಿ ಮಾನವ ಬಾಹ್ಯಾಕಾಶ ಹಾರಾಟದಲ್ಲಿ ತೊಡಗಿದ ಮೊದಲ ಭಾರತೀಯರಾದರು. ನಾಸಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಸ್ಪೇಸ್ ಎಕ್ಸ್ನ ಕ್ರೂ ಡ್ರಾಗನ್ನಲ್ಲಿ ಉಡಾವಣೆಯಾದ ಶುಭಾಂಶು ಶುಕ್ಲಾ ಅವರ ಬಾಹ್ಯಾಕಾಶ ನೌಕೆಯು ಐಎಸ್ಐಗೆ ಲಾಕ್ ಆಗುವ ಮೊದಲು ಬಹುಗಂಟೆಗಳ ಕಕ್ಷೆಯ ಪ್ರಯಾಣವನ್ನ ಪೂರ್ಣಗೊಳಿಸಿತು. ಮುಂದಿನ 15 ದಿನಗಳವರೆಗೆ ಶುಭಾಂಶು ಶುಕ್ಲಾ ಬಾಹ್ಯಾಕಾಶ ನಿಲ್ದಾಣದಲ್ಲಿ ವಾಸಿಸುತ್ತಾರೆ ಮತ್ತು ಕೆಲಸ ಮಾಡುತ್ತಾರೆ. ಶುಭಾಂಶು ಶುಕ್ಲಾ ಬಾಹ್ಯಾಕಾಶದಲ್ಲಿ ಏನು ತಿನ್ನುತ್ತಾರೆ ತಿಳ್ಕೊಳ್ಳೋಣ. ಶುಭಾಂಶು ಶುಕ್ಲಾ ಅವರ ವೈಯಕ್ತಿಕ ಸರಕುಗಳಲ್ಲಿ ಮೂರು ಎಚ್ಚರಿಕೆಯಿಂದ ತಯಾರಿಸಲಾದ ಭಾರತೀಯ ತಿನಿಸುಗಳು ಮಾವಿನ ಮಕರಂದ, ಗಾಜರ್ ಕಾ ಹಲ್ವಾ ಮತ್ತು ಹೆಸರುಬೇಳೆ ಹಲ್ವಾ ಇದೆ. ಇದು ಇಸ್ರೋದ Defence Institute of Bio Defence Technologies ಅಭಿವೃದ್ಧಿಪಡಿಸಿದಂತಹ ಈ ಸಾಂಪ್ರದಾಯಿಕ ಭಕ್ಷ್ಯಗಳು ಬಾಹ್ಯಾಕಾಶದ ಕಠಿಣ ಪರಿಸ್ಥಿತಿಗಳನ್ನು ಸಹಿಸಿಕೊಳ್ಳಲು ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ. ಡಿಐಬಿಟಿಯ ಮುಖ್ಯಸ್ಥ ಡಾಕ್ಟರ್ ಆರ್ ಕುಮಾರ್ ಅವರ ಪ್ರಕಾರ, ಆಹಾರಗಳು ಸಂರಕ್ಷಕ ಮುಕ್ತವಾಗಿದ್ದು ಅಲ್ಲಿನ ಉಷ್ಣಾಂಶದಲ್ಲಿ ಒಂದು ವರ್ಷಕ್ಕೂ ಹೆಚ್ಚು ಕಾಲ ಸಂಗ್ರಹಿಸಬಹುದು ಎನ್ನಲಾಗಿದೆ. ಶುಭಾಂಶು ಶುಕ್ಲಾ ಐಎಸ್ಎಸ್ನಲ್ಲಿ ಏನು ಮಾಡುತ್ತಾರೆ? ಸುಸ್ಥಿರ ಬಾಹ್ಯಾಕಾಶ ಜೀವನದ ಭವಿಷ್ಯ ರೂಪಿಸಲು ನೆರವಾಗುವ ವೈಜ್ಞಾನಿಕ ಪ್ರಯೋಗಗಳನ್ನು ಮುನ್ನಡೆಸೋ ಹೊಣೆ ಶುಭಾಂಶು ಶುಕ್ಲಾ ವಹಿಸಿಕೊಂಡಿದ್ದಾರೆ. ಬಾಹ್ಯಾಕಾಶ ವಿಕಿರಣ ಮತ್ತು ಸೂಕ್ಷ್ಮ ಗುರುತ್ವಾಕರ್ಷಣೆಯು ಅದರ ಪೌಷ್ಟಿಕಾಂಶದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಅನ್ನೋದನ್ನ ತಿಳಿಯಲು ಖಾದ್ಯ ಸೂಕ್ಷ್ಮ ಪಾಚಿಗಳನ್ನ ಅಧ್ಯಯನ ಮಾಡುವುದು ಅವರ ಪ್ರಮುಖ ಕಾರ್ಯಯೋಜನೆಗಳಲ್ಲಿ ಒಂದಾಗಿದೆ. ಮತ್ತೊಂದು ಪ್ರಯೋಗದಲ್ಲಿ ಆನುವಂಶಿಕ, ಸೂಕ್ಷ್ಮಜೀವಿ ಮತ್ತು ಪೌಷ್ಟಿಕಾಂಶದ ಬದಲಾವಣೆಗಳನ್ನು ಗುರುತಿಸಲು ಅವರು ಆರು ವಿಧದ ಭಾರತೀಯ ಬೇಳೆ ಬೀಜಗಳನ್ನ ಬಾಹ್ಯಾಕಾಶ ಪರಿಸ್ಥಿತಿಗಳಿಗೆ ಒಡ್ಡುತ್ತಿದ್ದಾರೆ. ಈ ಪ್ರಯೋಗಗಳ ಫಲಿತಾಂಶಗಳು ಭವಿಷ್ಯದ ಬಾಹ್ಯಾಕಾಶ ಕೃಷಿ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸಲು ಬಹಳ ಮಹತ್ತರವಾಗಿದೆ. ಉಡಾವಣೆಗೆ ಮುನ್ನ ಶುಭಾಂಶು ಶುಕ್ಲಾ ಹೇಳಿದಂತೆ, ನಾನು ಉಪಕರಣಗಳು ಮಾತ್ರವಲ್ಲ, ಶತಕೋಟಿ ಹೃದಯಗಳ ಭರವಸೆಗಳು ಮತ್ತು ಕನಸುಗಳನ್ನ ಹೊತ್ತಿದ್ದೇನೆ ಎಂದು ತಿಳಿಸಿದರು. ಮಿಷನ್ ಹೇಗೆ ಪ್ರಾರಂಭವಾಯಿತು ಅನ್ನೋದ್ರ ಕುರಿತಾಗಿ ಹೇಳೋದಾದ್ರೆ, ಈ ಮಿಷನ್ ಫ್ಲೋರಿಡಾದಲ್ಲಿರೋ ನಾಸಾದ ಲಾಂಚ್ ಕಾಂಪ್ಲೆಕ್ಸ್ 39A ನಿಂದ ಪ್ರಾರಂಭವಾಯಿತು. ನೀಲ್ ಆರ್ಮ್ಸ್ಟ್ರಾಂಗ್ ಚಂದ್ರಯಾನಕ್ಕಾಗಿ ಹೊರಟ ಸ್ಥಳ ಇದು. ಆಕ್ಸಿಯಂ 4ರ ಎಲ್ಲಾ ಪ್ರಯಾಣಿಕರು ವಿಶೇಷ ಬಾಹ್ಯಾಕಾಶ ಸೂಟ್ಗಳನ್ನು ಧರಿಸಿ ಉಡಾವಣಾ ಪ್ಯಾಡ್ ತಲುಪಿ ಡ್ರ್ಯಾಗನ್ ಕ್ಯಾಪ್ಸೂಲ್ C-213 ಅನ್ನ ಹತ್ತಿದರು.
ಉಡಾವಣೆಗೆ ಮೊದಲು ಅವರು ಸ್ಪೇಸ್ ಎಕ್ಸ್ ಮತ್ತು ನಾಸಾ ತಂಡಗಳೊಂದಿಗೆ ಅಗತ್ಯ ತಾಂತ್ರಿಕ ಪರಿಶೀಲನೆಗಳನ್ನು ಕೂಡ ಪೂರ್ಣಗೊಳಿಸಿದರು. ಅಂದಹಾಗೆ ಈ ಕುರಿತು ನಿಮ್ಗೆ ಅನಿಸುತ್ತೆ, ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.